ಶಾಲೆ ಅರ್ಜಿ ಎರಡು ಸಾವಿರದ ಇಪ್ಪತ್ತೈದು ಅರ್ಜಿಯ ದಿನಾಂಕ ಯಾವಾಗ? ಆತ್ಮೀಯರೇ, ಇದಕ್ಕೆ ಸೂಕ್ತ ಮಾಹಿತಿ ಅಂದರೆ ನಮ್ಮ ಕೇಂದ್ರ ಸರ್ಕಾರದ ಶಿಕ್ಷಣ ಸಚಿವರು ಹೇಳಿದಂಥ ಹೇಳಿಕೆ ಆಧಾರಿತವಾಗಿ ಈ ವಿಡಿಯೋದಲ್ಲಿ ಸೈನಿಕ್ ಶಾಲೆ ಅರ್ಜಿ ಯಾವಾಗ ಬಿಡುಗಡೆ ಆಗುತ್ತದೆ, ಅದರ ನಿಖರ ಮಾಹಿತಿಯನ್ನು ನೀಡಲಿದ್ದೇನೆ. ಪ್ರತಿ ವರ್ಷ ಶುಲ್ಕವೆಷ್ಟು ಮತ್ತು ಅರ್ಜಿ ಸಲ್ಲಿಸಲು ಬೇಕಾಗುವ ದಾಖಲಾತಿಗಳ ಬಗ್ಗೆ ಇಂದು ಈ ವಿಡಿಯೋದಲ್ಲಿ ಸೂಕ್ತವಾದ ಮತ್ತು ಆಧಾರ ಸಹಿತವಾದಂಥ ಮಾಹಿತಿಯನ್ನು ನೀಡಲಿದ್ದೇನೆ. ವಸತಿ ಶಾಲೆಗಳ ಮಾಹಿತಿ ನೀಡುವ ಯೂಟ್ಯೂಬ್ ಚಾನಲ್ ಅದು ಕರ್ನಾಟಕದ ಏಕೈಕ ಚಾನಲ್ ಆಗಿದೆ, ನಮ್ಮ ವಿಕಾಸ್ ನವೋದಯ ಸೈನಿಕ್ ಕ್ಲಾಸಸ್. ಈ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಮೇಲೆ ಒತ್ತಿ, ಆಲನ್ನು ಸೆಲೆಕ್ಟ್ ಮಾಡಿರಿ. ಈ ವಿಡಿಯೋವನ್ನು ತಪ್ಪದೇ ನಿಮ್ಮ ವಾಟ್ಸಪ್ ಗುಂಪುಗಳಲ್ಲಿ, ಫೇಸ್ಬುಕ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ಏಕೆಂದರೆ ಪ್ರಾಥಮಿಕ ಶಿಕ್ಷಣವು ದೇಶದ ಭದ್ರ ಬುನಾದಿಯಾಗಿದೆ. ಆತ್ಮೀಯರೇ, ಸೈನಿಕ್ ಸ್ಕೂಲ್ ಕೇಂದ್ರ ಸರ್ಕಾರದ ರಕ್ಷಣಾ ಇಲಾಖೆ ಅಡಿಯಲ್ಲಿ ನಡೆಯುವ ಸಿ ಬಿ ಎಸ್ ಸಿ ಪಠ್ಯಕ್ರಮ ಹೊಂದಿರುವಂಥ ಕೋ ಎಜುಕೇಷನ್ ವಸತಿ ಶಾಲೆಯಾಗಿದೆ. ಇಲ್ಲಿ ಆರನೇ ತರಗತಿಯಿಂದ ಹನ್ನೆರಡನೇ ತರಗತಿವರೆಗೆ ಶಿಕ್ಷಣವಿರುತ್ತದೆ. ಆತ್ಮೀಯರೇ, ಪ್ರಸ್ತುತ ಶೈಕ್ಷಣಿಕ ಸಾಲು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರಲ್ಲಿ ಐದನೇ ತರಗತಿ ಮತ್ತು ಎಂಟನೇ ತರಗತಿ ಓದುತ್ತಿರುವ ಬಾಲಕ ಬಾಲಕಿಯರು ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸಬಹುದು. ಜನ್ಮ ದಿನಾಂಕ ಅಂದರೆ ಬಾಲಕ ಬಾಲಕಿಯರು ಯಾವ ಜನ್ಮ ದಿನಾಂಕವನ್ನು ಹೊಂದಿದರೆ ಸೈನಿಕ್ ಶಾಲೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ಅಂದರೆ ಆರನೇ ತರಗತಿ ಪ್ರವೇಶಕ್ಕಾಗಿ ಒಂದು ನಾಲ್ಕು ಎರಡು ಸಾವಿರದ ಹದಿಮೂರು ಮತ್ತು ಮೂವತ್ತೊಂದು ನಾಲ್ಕು ಎರಡು ಸಾವಿರದ ಹದಿನೈದರ ಮಧ್ಯೆ ಜನಿಸಿರಬೇಕು. ಅಂದರೆ ಈ ಒಂದು ಮತ್ತು ಮೂವತ್ತೊಂದರಂದು ಜನಿಸಿದರೂ ಸಹ ಆ ಬಾಲಕ ಬಾಲಕಿಯರು ಅರ್ಜಿ ಸಲ್ಲಿಸಲು ಅರ್ಹರಾಗಿರುತ್ತಾರೆ. ಅರ್ಜಿಯನ್ನು ಸಲ್ಲಿಸುವ ವಿಧಾನ ಅದು ಆನ್ಲೈನ್ ಮುಖಾಂತರ. ಮುಂದಕ್ಕೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ನೀಡಲಿದ್ದೇನೆ. ಇಷ್ಟು ದಿನ ನಾವು ಅರ್ಜಿಯನ್ನು ಎನ್ ಟಿ ಎ ಅಂದರೆ the national testing ಏಜೆನ್ಸಿಯ ಮೂಲಕ ಅದರ ವೆಬ್ಸೈಟಿನಲ್ಲಿ ಅರ್ಜಿಯನ್ನು ಸಲ್ಲಿಸುತ್ತಿದ್ದೆವು. ಇನ್ನು ಮುಂದೆ ಅದರಲ್ಲಿ ಅರ್ಜಿ ಸಲ್ಲಿಸಲು ಸಾಧ್ಯವಾಗುತ್ತಿಲ್ಲ. ಏಕೆಂದರೆ ಕೇಂದ್ರ ಸರ್ಕಾರದ ಶಿಕ್ಷಣ ಸಚಿವರು "The National Testing Agency will conduct any recruitment exam starting two thousand twenty five" ಎಂದು ಅವರು ಆದೇಶವನ್ನು ನೀಡಿದ್ದಾರೆ. ಅದರ ಬಗ್ಗೆ ಆ, ವಿವರಣೆಯನ್ನು ನೀಡಿದ್ದಾರೆ. ಆದ್ದರಿಂದ ಇನ್ನು ಮುಂದೆ ಯಾವುದೇ ಪ್ರಾಥಮಿಕ ಶಿಕ್ಷಣದ ಪರೀಕ್ಷೆಗಳನ್ನು ಎನ್ ಟಿ ಎ ನಡೆಸುವುದಿಲ್ಲ. ಇದಕ್ಕೆ ಸೂಕ್ತ ಮಾಹಿತಿ ಇಲ್ಲಿದೆ. ಅದಕ್ಕಾಗಿ ಸೈನಿಕ್ ಶಾಲೆಯ ಅರ್ಜಿ ಎರಡು ಸಾವಿರದ ಇಪ್ಪತ್ತೈದು ತಡವಾಗಿದೆ. ವಿಕಾಸ್ ನವೋದಯ ಸೈನಿಕ್ ಕ್ಲಾಸಸ್, ಹಾನಗಲ್, ಜಿಲ್ಲಾ ಹಾವೇರಿ. ನಾವು ವಸತಿ ಸಹಿತ ತರಬೇತಿ ನೀಡುತ್ತೇವೆ. ನಾಲ್ಕು ಮತ್ತು ಐದನೇ ತರಗತಿ ವಿದ್ಯಾರ್ಥಿಗಳಿಗೆ, ಅದು ಇಂಗ್ಲಿಷ್ ಮಾಧ್ಯಮದಲ್ಲಿ. ಪ್ರತಿ ತರಗತಿಯಿಂದ ನಾವು ಹತ್ತು ವಿದ್ಯಾರ್ಥಿಗಳನ್ನು ಮಾತ್ರ ತೆಗೆದುಕೊಳ್ಳುತ್ತೇವೆ. ಆತ್ಮೀಯರೇ, ಏಪ್ರಿಲ್ ಎರಡನೇ ಮತ್ತು ಮೂರನೇ ವಾರದಂದು ಮಗುವಿನೊಂದಿಗೆ ನಮ್ಮ ಸಂಸ್ಥೆಗೆ ಭೇಟಿ ನೀಡಬೇಕಾಗುತ್ತದೆ. ಭೇಟಿ ನೀಡುವಾಗ ಮಗುವಿನ ಆಧಾರ್ ಕಾರ್ಡ್ ಮತ್ತು ಜನ್ಮ ಪ್ರಮಾಣ ಪತ್ರ ಮತ್ತು ಶಾಲೆಯಿಂದ ವ್ಯಾಸಂಗ ಪ್ರಮಾಣ ಪತ್ರವನ್ನು ತರಬೇಕಾಗುತ್ತದೆ. ಈಗಲೇ ಸಂಪರ್ಕಿಸಿ. ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ. Vikas Navodaya ಸೈನಿಕ್ ಕ್ಲಾಸಸ್ ಹಾನಗಲ್ ವತಿಯಿಂದ ನಾವು ಆನ್ಲೈನ್ ತರಗತಿಯನ್ನು ಇಂಗ್ಲೀಷ್ ಮಾಧ್ಯಮಕ್ಕೆ ನೀಡುತ್ತೇವೆ. ಅದು ಮೂರು, ನಾಲ್ಕು, ಐದು, ಆರು, ವಿಶೇಷವಾಗಿ ಏಳು, ಎಂಟನೇ ತರಗತಿಗಳಿಗೆ ನವೋದಯ, ಸೈನಿಕ್, ಆರ್ ಎಮ್ ಎಸ್ ಶಾಲೆಗಳ ಪ್ರವೇಶಕ್ಕೆ ಇಂಗ್ಲೀಷ್ ಮಾಧ್ಯಮದಲ್ಲಿ ನಾವು ಆನ್ಲೈನ್ ತರಗತಿ ಅಂದರೆ ಲೈವ್ ಸೆಕ್ಷನ್ನನ್ನು ನಮ್ಮದೇ ಆದ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ, ಫೈವ್ ಸ್ಟಾರ್ ರೇಟಿಂಗ್ ಹೊಂದಿರುವ ಆ್ಯಪ್. ಈ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಳ್ಳುವಾಗ ನೀವು ಮಗುವಿನ ಹೆಸರನ್ನು ತಪ್ಪದೇ ನಮೂದಿಸಿ. ಆತ್ಮೀಯರೇ, ಇದು ಅಪ್ಗ್ರೇಡ್ ಆದಂಥ ಆ್ಯಪ್ ಆಗಿದೆ. ಆನ್ಲೈನ್ ತರಗತಿ ಅಂದರೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೆಯ ಶೈಕ್ಷಣಿಕ ಸಾಲಿಗಾಗಿ ಈಗಲೇ ಸಂಪರ್ಕಿಸಿ. ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ. ಆತ್ಮೀಯರೇ, ಸೈನಿಕ್ ಶಾಲೆಗೆ ಬೇಕಾಗುವ ಪ್ರಮುಖ ದಾಖಲಾತಿಗಳು ಅಂದರೆ ಅರ್ಜಿ ಸಲ್ಲಿಸುವಾಗ ಇದನ್ನು ಅಪ್ಲೋಡ್ ಮಾಡಬೇಕಾಗುತ್ತದೆ. ಒಂದನೆಯದಾಗಿ ವಿದ್ಯಾರ್ಥಿಯ ಜನ್ಮ ಪ್ರಮಾಣ ಪತ್ರ ಬೇಕಾಗುತ್ತದೆ. ಇದು ನಿರ್ದಿಷ್ಟ ಇಲಾಖೆಯಿಂದ ಪಡೆದಿರಬೇಕಾಗಿರುತ್ತದೆ. ಎರಡನೆಯದಾಗಿ ಡೊಮೆಲ್ಸಿ ಸರ್ಟಿಫಿಕೇಟ್, ವಿದ್ಯಾರ್ಥಿಯ ತಂದೆಯ ಡೊಮೆಲ್ಸಿ ಸರ್ಟಿಫಿಕೇಟ್ ಬೇಕಾಗುತ್ತದೆ. ಅಂದರೆ ರೆಸಿಡೆನ್ಸಿಯಲ್ ಸರ್ಟಿಫಿಕೇಟ್ ಎಂದು ಸಹ ಕರೆಯುತ್ತೇವೆ. ವಸತಿ ಪ್ರಮಾಣ ಪತ್ರ ಅಂದರೆ ವಾಸಸ್ಥಳ ಪ್ರಮಾಣ ಪತ್ರ ಎಂದು ಕರೆಯುತ್ತೇವೆ. ಇದನ್ನು ಕಂದಾಯ ಇಲಾಖೆಯಿಂದ ಪಡೆಯಬೇಕಾಗುತ್ತದೆ. ಯಾರು ಐದನೇ ತರಗತಿ ಮತ್ತು ಎಂಟನೇ ತರಗತಿಯಲ್ಲಿ ತಮ್ಮ ಮಕ್ಕಳು ಓದುತ್ತಿರುತ್ತಾರೆ, ಆ ವಿದ್ಯಾರ್ಥಿಗಳ ತಂದೆಯ ಹೆಸರಿನಿಂದ ಈ ಡೊಮೆಲ್ಸಿ ಸರ್ಟಿಫಿಕೇಟನ್ನು ಕಂದಾಯ ಇಲಾಖೆ ಪಡೆಯಬೇಕಾಗುತ್ತದೆ. ಬೆಂಗಳೂರು ನಗರದ ಅದು ಆನ್ಲೈನ್ ಮುಖಾಂತರ ಮತ್ತು ನಾಡ ಕಚೇರಿಯಲ್ಲಿ ಪಡೆಯಬಹುದು. ಇದಕ್ಕೆ ಹದಿನೈದು ದಿನಗಳು ಅವಧಿ ಬೇಕಾಗುತ್ತದೆ. S C, S T, O B C ಪಂಗಡದ ಜಾತಿ ಪ್ರಮಾಣ ಪತ್ರ ಕಲ್ಲ ಕಂದಾಯ ಇಲಾಖೆಯಿಂದ ಪಡೆದಿರಬೇಕು, ಯಾವ ವಿದ್ಯಾರ್ಥಿಗಳು ಈ ಪಂಗಡಕ್ಕೆ ಸೇರಿದರೆ. ವಿಶೇಷವಾಗಿ ಒ ಬಿ ಸಿ ಪಂಗಡಕ್ಕೆ ಸೇರಿದವರು ತಮ್ಮ ಜಾತಿಯು ಕೇಂದ್ರ ಸರ್ಕಾರದ ಗೆಜೆಟ್ ಪಟ್ಟಿಯಲ್ಲಿ ಸೇರ್ಪಡೆ ಆದರೆ ಮಾತ್ರ ತಮಗೆ ಅಂದರೆ ಒ ಬಿ ಸಿ ಪಂಗಡದ ಎಂದು ಪರಿಗಣಿಸಲಾಗುತ್ತದೆ.
ಆತ್ಮೀಯರೇ, ಶ್ರೀ ಸತ್ಯಸಾಯಿ ಅಳಿಕೆ ಶಾಲೆ ಇದು ಭಾರತದ ಸಂಸ್ಕೃತಿ ಮತ್ತು ಪರಂಪರೆಯನ್ನು ಬೆಳೆಸುವ ಉಳಿಸುವ ಏಕಮಾತ್ರ ಶಾಲೆಯಾಗಿದೆ. ಈ ಶಾಲೆಯ ಪ್ರವೇಶ ಪರೀಕ್ಷೆಗೆ ವಿಶೇಷ ಕಾರ್ಯಾಗಾರ, ಒಂದು ತಿಂಗಳದ ಆನ್ಲೈನ್ ತರಗತಿಗಳು, ಹದಿನೈದು ದಿನದ ವಿಶೇಷ ವಸತಿ ಸಹಿತ ಕಾರ್ಯಾಗಾರ. ಯಾರಿಗೆ? ಬಾಲಕರಿಗೆ ಇಂಗ್ಲಿಷ್ ಮಾಧ್ಯಮದಲ್ಲಿ ಓದುತ್ತಿರಬೇಕು. ಅವರು ಐದನೇ ತರಗತಿ, ಏಳನೇ ತರಗತಿ ವಿದ್ಯಾರ್ಥಿಗಳಿಗೆ, ಅಂದರೆ ಬಾಲಕರಿಗೆ ಮಾತ್ರ. ಕೆಲವೇ ಸೀಟುಗಳು ಮಾತ್ರ ಲಭ್ಯ. ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆ triple eight four eight double one four nine ಸಿಕ್ಸ್ಗೆ. Online ತರಗತಿಗಳು ನಾವು ನಮ್ಮದೇ ಆದ ಆ್ಯಪಿನಲ್ಲಿ ಲೈವ್ ಸೆಕ್ಷನ್, ವೀಕ್ಲಿ ಟೆಸ್ಟ್ ಎಲ್ಲವನ್ನೂ ತೆಗೆದುಕೊಳ್ಳುತ್ತೇವೆ. ಆತ್ಮೀಯರೇ, ಆನ್ಲೈನ್ ತರಗತಿ ಇಂಗ್ಲಿಷ್ ಮಾಧ್ಯಮಕ್ಕಾಗಿ ಈಗಲೇ ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆಗೆ. ಯಕ್ಷ ಪ್ರಶ್ನೆಯಾಗಿದೆ, ಸೈನಿಕ್ ಶಾಲೆಗೆ ಅರ್ಜಿ ಯಾವ ತಿಂಗಳಿನಲ್ಲಿ ಕರೆಯುತ್ತಾರೆ? ಸಾಮಾನ್ಯವಾಗಿ ಸೈನಿಕ್ ಶಾಲೆಗೆ ಅರ್ಜಿಯನ್ನು ಅಕ್ಟೋಬರ್ ಅಥವಾ ನವೆಂಬರ್ ತಿಂಗಳಿನಲ್ಲಿ ಕರೆಯುತ್ತಾರೆ. ಆದರೆ ಪ್ರಸ್ತುತ ಶೈಕ್ಷಣಿಕ ಸಾಲು ಅರ್ಜಿಯನ್ನು ತಡವಾಗಿದೆ. ಇದಕ್ಕೆ ಸೂಕ್ತ ಕಾರಣ ಅರ್ಜಿಯಲ್ಲಿ ಅನೇಕ ಬದಲಾವಣೆಗಳನ್ನು ತರುತ್ತಿದ್ದಾರೆ. ಹಾಗಾದರೆ ಅರ್ಜಿಯನ್ನು ಯಾವ ತಿಂಗಳಿನಲ್ಲಿ ಕರೆಯುತ್ತಾರೆ? ಇದನ್ನು ನಿಖರವಾಗಿ ಈ ವಿಡಿಯೋದಲ್ಲಿ ತಿಳಿಸಲಿದ್ದೇನೆ. ಬಲ್ಲ ಮೂಲಗಳ ಪ್ರಕಾರ ಸೈನಿಕ್ ಶಾಲೆಗೆ ಅರ್ಜಿಯ ಡಿಸೆಂಬರ್ ಕಡೆ ವಾರದಲ್ಲಿ ಅಥವಾ ಜನವರಿ ಒಂದನೇ ವಾರದಲ್ಲಿ ಪ್ರಕಟಿಸುವ ಸಂಭಾವನೆ ಉಂಟು. ನಾವು ಸೈನಿಕ್ ಶಾಲೆ ಬೀದರ್ ಪ್ರಿನ್ಸಿಪಾಲರೊಂದಿಗೆ ವಿಷಯದ ಬಗ್ಗೆ ಚರ್ಚೆ ಮಾಡಿದಾಗ ಅವರು ಸಹ ಎನ್ ಟಿ ಎ ಸಹಕಾರ ನೀಡದ ಕಾರಣ ಅರ್ಜಿ ವಿಳಂಬವಾಗಿದೆ ಎಂಬ ಮಾಹಿತಿಯನ್ನು ನೀಡಿದರು. ಆತ್ಮೀಯರೇ, ಇನ್ನು ಮುಂದೆ ಅರ್ಜಿಯನ್ನು ಎನ್ ಟಿ ಎ ಮೂಲಕ ಸಲ್ಲಿಸಲು ಸಾಧ್ಯವಾಗುತ್ತಿಲ್ಲ. ಹಾಗಾದರೆ ಇದಕ್ಕೆ ಪರಿಹಾರವೇನು? ಆತ್ಮೀಯರೇ, ಸೈನಿಕ್ ಶಾಲೆ ಸೊಸೈಟಿ ಇದಕ್ಕೆ ಸೂಕ್ತ ಪರಿಹಾರ ಶೀಘ್ರದಲ್ಲೇ ನೀಡಲಿದೆ. ಹಾಗಾದರೆ ಪರೀಕ್ಷಾ ದಿನಾಂಕವು ಸಹ ಫೆಬ್ರವರಿ ಅಥವಾ ಮಾರ್ಚ್ ತಿಂಗಳಿನಲ್ಲಿ ಇರಬಹುದೆಂದು ಊಹಿಸಲಾಗಿದೆ. ವಿಕಾಸ್ ನವೋದಯ ಸೈನಿಕ್ ಕ್ಲಾಸಸ್ ಹಾನಗಲ್. ನೀವು ನಿಮ್ಮ ಮಗುವಿನ ಅರ್ಜಿಯನ್ನು ಸಿಸ್ಟಮೆಟಿಕ್ ಆಗಿ ಸೈನಿಕ್ ಶಾಲೆಗೆ ಸಲ್ಲಿಸಬೇಕೇ? ಹಾಗಾದರೆ ನಮ್ಮ ಮೊಬೈಲ್ ಸಂಖ್ಯೆಯನ್ನು ನಿಮ್ಮ ಕಾಂಟ್ಯಾಕ್ಟ್ ಲಿಸ್ಟಿನಲ್ಲಿ ಈಗಲೇ ಸೇರಿಸಿಕೊಳ್ಳಿ. ನೀವು ನಮ್ಮ ವಾಟ್ಸಪ್ ನಂಬರ್ಗೆ ಸೂಕ್ತ ದಾಖಲಾತಿಗಳನ್ನು ಕಳಿಸಿದರೆ ನಾವು ನಿಮ್ಮ ಮಗುವಿನ ಸೈನಿಕ್ ಶಾಲೆಗೆ ಅರ್ಜಿಯನ್ನು ಸಹ ಹಾಕಿಕೊಡುತ್ತೇವೆ. ಬಹಳಷ್ಟು ಜನರಿಗೆ ಸೈನಿಕ್ ಶಾಲೆ ಉಚಿತ ಶಿಕ್ಷಣವೇ ಎಂದು ಕೇಳುತ್ತಾರೆ. ಇಲ್ಲಿ ಉಚಿತ ಶಿಕ್ಷಣ ಇರುವುದಿಲ್ಲ. ಪ್ರತಿ ಮೆರಿಟಿನಲ್ಲಿ ತರಗತಿ ಹೊಂದಿದ ವಿದ್ಯಾರ್ಥಿ ಇಲ್ಲಿ ಶುಲ್ಕವನ್ನು ಕಟ್ಟಲೇಬೇಕು. ಹಾಗಾದರೆ ವಾರ್ಷಿಕ ಶುಲ್ಕ ಪ್ರತಿ ವರ್ಷ ಎಷ್ಟಿರುತ್ತದೆ? ಇಲ್ಲಿದೆ ಅದರ ಬಗ್ಗೆ ಸೂಕ್ತ ಮಾಹಿತಿ.
ಸೈನಿಕ್ ಶಾಲೆಗೆ ವಾರ್ಷಿಕ ಶುಲ್ಕ ಈ ಪ್ರಕಾರವಾಗಿರುತ್ತದೆ. ಇಲ್ಲಿ ಜನರಲ್, ಡಿಫೆನ್ಸಿ ಕೆಟಗರಿ ಮತ್ತು ಒ ಬಿ ಸಿ ಕೆಟಗರಿ ಅವರಿಗೆ ಒಂದು ಲಕ್ಷ ತೊಂಬತ್ತು ಸಾವಿರ, ಅಂದರೆ ಹತ್ತಿರವಾಗಿ ಎರಡು ಲಕ್ಷ ತುಂಬಬೇಕಾಗುತ್ತದೆ. ಅದೇ ಪ್ರಕಾರವಾಗಿ ಎಸ್ ಸಿ, ಎಸ್ ಟಿ ಕೆಟಗರಿಯವರು ಒಂದು ಲಕ್ಷ ಎಂಬತ್ತೆಂಟು ಸಾವಿರ ಏಳುನೂರ ಹತ್ತೊಂಬತ್ತು, ಅಂದರೆ ಹತ್ತಿರವಾಗಿ ಒಂದು ಲಕ್ಷ ತೊಂಬತ್ತು ಸಾವಿರ ತುಂಬಬೇಕಾಗುತ್ತದೆ. ಹಾಗಾದರೆ ಇದರಲ್ಲಿ ಸ್ಕಾಲರ್ಶಿಪ್ ದೊರೆಯುತ್ತದೆ ದೊರೆಯುತ್ತದೆ. ಕೇಂದ್ರ ಸರ್ಕಾರದಿಂದ ಒಟ್ಟು ನೂರು ವಿದ್ಯಾರ್ಥಿಗಳಲ್ಲಿ ಐವತ್ತು ವಿದ್ಯಾರ್ಥಿಗಳಿಗೆ ನಲವತ್ತು ಸಾವಿರ ದೊರೆಯುತ್ತದೆ. ಅದೇ ಪ್ರಕಾರವಾಗಿ ಪ್ರತಿಯೊಬ್ಬ ವಿದ್ಯಾರ್ಥಿಗೆ ರಾಜ್ಯ ಸರ್ಕಾರದಿಂದ ಹದಿಮೂರು ಸಾವಿರ ದೊರೆಯುತ್ತದೆ. ನೀವು ಹತ್ತಿರವಾಗಿ ಪ್ರತಿ ವರ್ಷವೂ ಒಬ್ಬ ನಿಮ್ಮ ಮಗುವಿಗೆ ಪ್ರತಿ ವರ್ಷ ಒಂದು ಲಕ್ಷ ಎಂಬತ್ತು ಸಾವಿರ ತುಂಬಲೇಬೇಕಾಗುತ್ತದೆ. ಆತ್ಮೀಯರೇ, ವಸತಿ ಮತ್ತು ಆನ್ಲೈನ್ ತರಗತಿಗಳು, ಅದು ನವೋದಯ, ಸೈನಿಕ್, ಆರ್ ಎಂ ಎಸ್ ಶಾಲೆಗಳ ಪ್ರವೇಶಕ್ಕೆ ನಮ್ಮ mobile number triple eight four eight double one four nine ಸಿಕ್ಸ್ಗೆ ಸಂಪರ್ಕಿಸಿ. ಧನ್ಯವಾದಗಳು.